आ जाओ।
ಸ್ನೇಹಿತರೆ, ಇದೆ ಒಳಗಡೆ ಇಲ್ಲಿ ಹೋಗ್ತಿದ್ದಾರೆ ನೋಡ್ರಿ ಸೃಷ್ಟಿಕರ್ತರು ನೇಮಿನಾಥ್.
ढोली ले लो।
ಸ್ನೇಹಿತರೆ, ನೋಡ್ಬೋದು ಒಳಗಡೆ ಯಾವ ರೀತಿ ಇದೆ ಅನ್ನೋದಲ್ಲಿ.
राखी, हाँ राखी इससे बांध दो, राखी इससे बांध दो, वहाँ गेट पे बांध दो, गेट पे भी बांध सकती हो, उधर गेट पे भी बांध सकती हो। ये अलग लिखा है, ये अलग अलग है। श्री ने आठों दरक मिलाए, अष्टम श्री के राज करन को जजो अंग बसनाए, दाता मोक्ष के श्री नेमिनाथ जिन राय, दाता मोक्ष के ओम श्री नेमिनाथ जिन राय। साक्षात गिरनार प्रवश्य मोक्ष पधारे, उनके चरणों में अर्घ क्रांति श्रीफल क्रांति स्वाहा। जय नेमिनाथ भगवान जय हो। आरती देवी प्यारे की, जिन वर चंद्र दुलारे की, फेर लिया तोरण से रति को, सुना जब पशुवन के दुख को, हटाया जग से जब दिल को, धार लिया प्रभु ने जब बन को, मोक्ष की राह किनारे की, कि जिन वर चंद्र दुलारे की, आरती नेमी प्यारे की, कि जिन वर चंद्र दुलारे की।
ನೇಮಿನಾಥ ಮಂದಿರ, ಟ್ವೆಂಟಿ ಸೆಕೆಂಡ್ ತೀರ್ಥಂಕರ. ಇದು ಟೆಂಪಲ್ ಕೂಡ ಕಂಪ್ಲೀಟ್ ಆಯಿತು, ಕಂಪ್ಲೀಟ್ ಆಗಿ ಆಗಿದೆ. ನಾವು ಇನ್ನೇನು ಇವಾಗ ಇನ್ನೊಂದು ನಾಲ್ಕು ಸಾವಿರ ಸ್ಟೆಪ್ಸ್ ಕೆಳಗೆ ಉಳಿದಿದ್ದಾವೆ, ಹತ್ಕೊಂಡು ಇಳ್ಕೊಂಡು ಹೋಗ್ಬಿಡ್ತೀವಿ. ಸೊ ಇನ್ನೊಂದೇನೆಂದರೆ ಲೈಕ್ ನಾನೇನು ಹೇಳ್ತಿದ್ದೆ, ಇವ್ರು ಬಂದ್ಬಿಟ್ಟು ಇಪ್ಪತ್ತೆರಡನೇ ತೀರ್ಥಂಕರ. ಶ್ವೇತಾಂಬರಸ್ ಮತ್ತು ದಿಗಂಬರಸ್ ಅಂತ ಏನು ಹೇಳಿದೆ ಆಗಲೇ, ಜೈನಿಸಮಲ್ಲಿ ಎರಡು ಥರ ಬರುತ್ತೆ. ಸೊ ಶ್ವೇತಾಂಬರಸ್ ಬಂದ್ಬಿಟ್ಟು ಅವರು ಹೆಣ್ಣು ಕೂಡ ಮೋಕ್ಷನ ಪಡಿಬಹುದು ಮತ್ತು ಏನಂತಾರೆ ಬಟ್ಟೆ ಧರಿಸಿ ಕೂಡ ಏನಂತಾರೆ ಒಂದು ಮೋಕ್ಷದ ದಾರಿಯನ್ನು ಹಿಡಿಬಹುದು, ಪಡಿಬಹುದು ಅಂತ ಶ್ವೇತಾಂಬರರು. ಹಾಗೂ ಶ್ವೇತಾಂಬರರು ನಮ್ಮ ಥರ ಯಾವುದೇ ಮೂರ್ತಿ ಪೂಜೆ ಮಾಡದೆ, ವರ್ಷಿಪ್ ಐಡಿಯಾ ಯಾವುದೋ ಒಂದು ಐಡಲ್ ವರ್ಷಿಪ್ ಮಾಡದೆ ಅವರು ಈ ರೀತಿ ತೀರ್ಥಂಕರಗಳನ್ನು ಪಾಲಿಸ್ತಾ ಬರ್ತಾರೆ. ಸೊ ದಿಗಂಬರರದ್ದು ಏನು ಅಂದರೆ ಲೈಕ್ ದಿಗಂಬರರು ಯಾವುದೇ ರೀತಿಯ ಉಡುಪು ಇಲ್ಲದೆ ಅವರು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಅಂತ ಅವ್ರದ್ದು ಭಾವನೆ. ಸೊ ಜಾಸ್ತಿ ಏನು ಅಂತರ ಇಲ್ಲ ಸ್ನೇಹಿತರೆ, ಅವ್ರದ್ದು ಕೂಡ ಶ್ವೇತಾಂಬರಸು ದಿಗಂಬರಸ್ ಅವ್ರದ್ದು ಕೂಡ ಐದೇ ಪಾಲನೆ: ಅಹಿಂಸೆ, ಆಮೇಲೆ ಕಳ್ತನ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು. ಸೊ ಇಷ್ಟೇ ಮೇಯ್ನ್ ಬೇಸಿಕ್ ಆ ಐದು ಪಥಗಳೇನಿದ್ದಾವೆ ಅದನ್ನು ಪಾಲಿಸ್ತಾರೆ. ಏನು ಮುಖ್ಯವಾಗಿ ಕಳಿಂಗ ಯುದ್ಧ ಆದಮೇಲೆ ಅಶೋಕ, ಕಳಿಂಗ ಯುದ್ಧ ಯಾವಾಗ ಕಂಪ್ಲೀಟ್ ಆಯಿತು, ಅಶೋಕ ಇಲ್ಲಿ ಮೋಕ್ಷಕ್ಕೋಸ್ಕರ ಹುಡುಕ್ತಾ ಬಂದ ಅನ್ನೋ ಒಂದು ಇತಿಹಾಸ ಒಂದಾದರೆ, ರುದ್ರ ಮುನಿ ಅವರ ರುದ್ರಮಣಿ ಅದನ್ನು ಕರೆಕ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಮೊದಲನೇ ಆತ ಸಾಕ ಡೈನಸ್ಟಿಯಿಂದ ಆತನೂ ಕೂಡ ಮೋಕ್ಷಕ್ಕಾಗಿ ಇಲ್ಲಿ ಹುಡುಕುತ್ತಾ ಬಂದ ಅನ್ನೋ ಒಂದು ವಾಡಿಕೆ. ಮತ್ತೊಂದು ಏನಂದರೆ ಕೊನೇ ಚ ಮೌರ್ಯ ಡೈನಸ್ಟಿಯ ಕೊನೇ ಆಳುಗಾರಿಕೆ ನಡೆಸುತ್ತಿದ್ದ ಚಂದ್ರ ಮೌರ್ಯ ಆತನೂ ಕೂಡ ಇಲ್ಲಿ ಬಂದಿದ್ದಾನೆ ಅನ್ನೋ ಒಂದು ಹೂಡಿಕೆ. ಸಾವಿರದ ಏಳನೇ ಸೆಂಚುರಿಯಲ್ಲಿ, ಏಳನೇ ಶತಮಾನ, ಏಳನೇ ಸೆಂಚುರಿ ಅಂದರೆ ಏಳನೇ ಶತಮಾನ, ಏಳನೇ ಶತಮಾನದಲ್ಲಿ ಒಬ್ಬ ಚೈನೀಸ್ ಟ್ರಾವೆಲರ್ ಹ್ಯಾನ್ ಸಂಗ್ ಅನ್ನೋ ಆತ ಇಲ್ಲಿ ನಾನು ಅದನ್ನೇನಕ್ಕೆ ಮತ್ತೆ ಮತ್ತೆ ನಿಮಗೆ ಅಗ್ಲಗ್ಲ ಮತ್ತೆ ಮತ್ತೆ ಇದನ್ನೇ ಯಾಕೆ ನಿಮಗೆ ಹೇಳ್ತಿದ್ದೀನಿ ಅಂದರೆ, ಸೊ ಮೇನ್ ಅದೇ ಮೇನ್. ಸೊ ಇಲ್ಲಿ ಸೂಪರ್ ಮಾಂಕ್ಸ್ ಲೈಕ್ ಏನಂತಾರೆ ಅದನ್ನು ಆ ರೀತಿ ಆ ಥರದ ಒಂದು ಪವರ್ಫುಲ್ ಜಾಗ ಹೊಂದಿದೆ ಅಂತ ಏಳನೇ ಶತಮಾನದಲ್ಲೇ ಆತ ಮೆನ್ಷನ್ ಮಾಡಿದ್ದಾನೆ. ಮತ್ತೊಂದು ವಿಶೇಷ ಏನು ಅಂದರೆ, ಇಲ್ಲಿ ಕೆಳಗಡೆಯಿಂದ ನೀವು ಮೇಲ್ಗಡೆ ತನಕ ಹೋಗ್ತೀರಾ ಅಂದರೆ ಹತ್ತು ಸಾವಿರ ಮೆಟ್ಲು, ಹೆಚ್ಚು ಕಡಿಮೆ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಹತ್ತತ್ರ ಮೆಟ್ಲು ಎಳಿತೀರಾ ಅಂದರೆ ಮತ್ತೆ ವಾಪಸ್ ಅಷ್ಟೇ. ಸೊ ಕೆಳಗಡೆಯಿಂದ ಅಂಬಾಜಿ ಟೆಂಪಲ್ ಅಂತೇನಿದೆ ಅಲ್ಲಿ ತನಕ ಮಾತ್ರ ರೋಪ್ ವೇ ಸಿಗುತ್ತೆ. ಸೊ ಅದ್ರಗಿಂತ ಮೇಲೆ ನೀವೇನೇ ಹೋಗ್ತೀರಾ ಏನೇ ಬರ್ತೀರಾ ಅಂದರೂ ನೀವು ನಡಿಲೇಬೇಕು, ಹತ್ತಲೇಬೇಕು. ವಯಸ್ಸಾಗಿರೋರಿಗೆ ಡೋಲಿ ಫೆಸಿಲಿಟಿ ಇದೆ, ಕ್ಯಾರಿ ಮಾಡ್ತಾರೆ. ಸೊ ಮತ್ತೆ ಕಮಿಂಗ್ ಬ್ಯಾಕ್, ಅದನ್ನು ಮತ್ತೆ ಡೀಟೇಲ್ಸ್ ನಿಮಗೆ ಮತ್ತೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ನಾನು ಹಿಸ್ಟ್ರಿ ಏನು ಹೇಳ್ತಿದ್ದೆ ಆಗಲೇ. ಸೊ ಇಲ್ಲಿ ಇಪ್ಪತ್ತೆರಡನೇ ತೀರ್ಥಂಕರರಾದ ನೇಮಿನಾಥರವರು ಅವರ ಜೊತೆಯಲ್ಲಿ ಐನೂರ ಇಪ್ಪತ್ತ್ಮೂರು ಜನ ಮತ್ತೆ ಅವರ ಜೊತೆಯಲ್ಲಿ ಎಂತಾರೆ ಅವರಿಂದ ಮೋಕ್ಷ ಪಡೆದರು.
ಒಂದು ಸ್ಯಾಲ್ವೇಷನ್ನ ಇಲ್ಲಿ ಅಟೈನ್ ಮಾಡಿದರು. ಅದು ಒಂದು. ಎರಡನೇದೇನು, ಬಿ ಸಿ ಇ ನೆನ್ಪಿಟ್ಕೊಳ್ಳಿ, B C E before common era ಅಂದರೆ ನಾರ್ಮ್ ನಮ್ಮ ನಾರ್ಮಲ್ ಜೀವನ ಇವಾಗ ಏನು ನಡೀತಾ ಇದೆ ಅದಕ್ಕಿಂತ ಮುನ್ ಮುಂಚೆ ಇದು ಆರುನೂರು ಕೋಟಿ ಹಳೆಯ ವರ್ಷದ ಏನಂತಾರೆ ಇತಿಹಾಸ ಹೊಂದಿರುವ ಒಂದು ವಾಡಿಕೆ. ಸೊ ಮತ್ತೆ ಮತ್ತೆ ಇನ್ನಷ್ಟು ಇದ್ರ ಬಗ್ಗೆ ಲೈಕ್ ನಿಮ್ಗೆ ಇನ್ನೂ ಡೀಟೇಲ್ಸಾಗಿ ಹಿಸ್ಟ್ರಿ ಬೇಕು ಅಂದರೆ ಗೂಗಲ್ ಮಾಡಿ. ಸೊ ನಾನು ನಾನೆಷ್ಟು ತಿಳ್ಕೊಂಡಿದ್ದೀನಿ ಅದ್ರ ಮಾಹಿತಿ ನಿಮಗೆ ಏನಂತಾರೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾ ಲೈಕ್ ನಾನೇನೇನು ಓದಿದೆ, ಏನು ಏನು ಕತೆ. ಆಮೇಲೆ ಇಲ್ಲಿ ಈ ಬೆಟ್ಟದ ಒಂದು ವಿಶೇಷ ಅಂದರೆ ಇದರ ಕಲ್ಲುಗಳು ಜ್ವಾಲಾಮುಖಿಯ ಒಂದು ಎರಪ್ಷನಿಂದ ಫಾರ್ಮ್ ಆಗಿರೋ ಕಾರಣ ನಿಮಗೆ ಸುಣ್ಣದ ಕಲ್ಲು ಮತ್ತು ಥರ ತರಹದ ಕಲ್ಲುಗಳು ಉದ್ದಕ್ಕೂ ನಿಮಗೆ ನೋಡೋಕ್ಕೆ ಸಿಗ್ತಾ ಹೋಗುತ್ತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ರಾಕ್ಸು. ಅದರ ಜೊತೆಯಲ್ಲಿ ಸೊ ಇದು ಲಾಸ್ಟು ಈ ಎಲ್ಲ ಈ ಆಳ್ವಿಕೆ ಎಲ್ಲ ಮುಗಿದು ನಮ್ಮ B C E before common era ಏನಿದೆ,
रसीद कहाँ कटेगी?
रसीद तो नीचे कटती है धर्मशाला में, बंडी लाल में।
नीचे कहाँ?
ಬಿಫೋರ್ ಕಾಮನ್ ಏರಿಯಾ ಎರಾ ಏನಿದೆ ಅದು ಮುಗ್ದಾದ್ಮೇಲೆ,
करने के बाद।
हम्म।
ಬಿಫೋರ್ ಕಾಮನ್ ಎರಾ ಮುಗ್ದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತ್ಮೂರಲ್ಲಿ ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಇದು ಏನಂತಾರೆ ರೋಪ್ವೇನ ನಿರ್ಮಾಣ ಮಾಡಬೇಕು ಅಂತೇಳಿ ಡಿಸಿಷನ್ ತಗೊಂತಾರೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತಗೊಂಡಿದ್ದ ನಿರ್ಧಾರ ಎರಡು ಸಾವಿರದ ಹದಿನೆಂಟರಲ್ಲಿ ಯಶಸ್ವಿಯಾಗಿ ಕಾರ್ಯ ನಿರ್ಮಾಣಗೊಂಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಕಾರ್ಯನಿರ್ಮಾಣ ಕಂಪ್ಲೀಟಾಗಿ ಮುಗಿಸಿ ನಮ್ಮ ಈಗಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿರವರು ಇದನ್ನು ಉದ್ಘಾಟನೆ ಮಾಡಿದರು. ಸೊ ಇದಾಯಿತು ರೋಪ್ವೇ ಬಗ್ಗೆ ಆಗಲಿ ಇದೆಲ್ಲ ಆಗಲಿ. ಸೊ ಇಲ್ಲಿ ಕೆಲವಷ್ಟು ಶಾಸನಗಳಿವೆ. ಅಶೋಕ ಕಾಲದ್ದೊಂದು ಶಾಸನ ಇದೆ, ಲೈಕ್ ಅವರು ಬಂದ್ಬಿಟ್ಟು ಒಂದು ಮಾಡಿದ್ದು ಶಾಸನ. ಅದಾದಮೇಲೆ ಏನಂತಾರೆ ಮೌರ್ಯ ಡೈನಸ್ಟಿ ಅವ್ರದ್ದೊಂದು ಶಾಸನ ಸಿಗುತ್ತೆ. ಅದು ಬಿಟ್ಟರೆ ನಿಮ್ಗೆ ಸಾಕ ಡೈನಸ್ಟಿದೊಂದು ಇಲ್ಲಿ ಶಾಸನ ಸಿಗುತ್ತೆ. ಸಾಕಷ್ಟು ಜನಕ್ಕೆ ಮೋಕ್ಷ ಪಡಿಸ್ಕೊಟ್ಟಿರಬಹುದು, ಅದು ಅವರವರ ನಂಬಿಕೆ, ಅವ್ರವ್ರ ಮೇಲೆ ಬಿಟ್ಟಿದ್ದು. ಸೊ ಈಗ ಮೇಯ್ನ್ ಏನಂತಾರೆ ದತ್ತಾತ್ರೇಯ ಅಂದು ನಿಮಗೆ ಕಂಪ್ಲೀಟಾಗಿ ನೀಟಾಗಿ ಹಿಸ್ಟ್ರಿ ಹೇಳಬೇಕು. ದತ್ತಾತ್ರೇಯ ಅದು ಏನು ಅಂತಂದರೆ, ದತ್ತಾತ್ರೇಯ ಅಂದರೆ ಯಾರು ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಯಾರು ದತ್ತಾತ್ರೇಯ ಅಂದರೆ, ನಾವು ಹೋಗಿ ಬಂದಿದ್ವಿ ದತ್ತಾತ್ರೇಯ ಅದು ಪೀಠಕ್ಕೆ, ರೆಕಾರ್ಡಿಂಗ್ ಅಲೋಡ್ ಇರಲಿಲ್ಲ. ಸೊ ನಾನೇನು ತೋರಿಸ್ದೆ ಹೈಯೆಸ್ಟು ಪೀಕ್ ಅಂತ ಹೇಳಿದ್ರೆ ಮೂರು ಸಾವಿರದ ಏಳ್ನೂರ ಐವತ್ತೇಳು ಅಡಿ ಸಿ ಲೆವೆಲ್ ಮೇಲ್ಮಟ್ಟ, ಅಂದರೆ ಸಮುದ್ರ ಲೆವೆಲ್, ಸಮುದ್ರದ ಮೇಲ್ಮಟ್ಟಕ್ಕೆ ನಾವು ಅಷ್ಟು ಹೈಟಲ್ಲಿ ಇದ್ದಿದ್ದು. ಸೊ ದತ್ತಾತ್ರೇಯ ಮ್ಯಾಟ್ರಿಗೆ ಬರೋಣ, ಇದು ಬೇರೆ, ನೀವು ಇದನ್ನು ಗೂಗಲ್ ಮಾಡ್ಕೊಳ್ಳಿ, ಅದೇನು ಹೇಳಿದೆ ಅದನ್ನು. ಸೊ ದತ್ತಾತ್ರೇಯದ ನಾನು ಏನು ಹೇಳ್ತಿರೋದಂದರೆ, ದತ್ತಾತ್ರೇಯ ಅಂದರೆ ಮೂರು ಮುಖವುಳ್ಳ ಕೆಲವರು ಸಾಧು ಅಂತ ಕರೀತಾರೆ. ಇವರು ಈ ಥರನೇ ಲೈಕ್ ಏನಂತಾರೆ ಪ್ರೀಚಿಂಗ್ ಮಾಡ್ಕೊಂಡು ಹೋದವರು. ಪ್ರೀಚಿಂಗ್ ಅಂದರೆ ಲೈಕ್ ಎಲ್ಲ ಜನಕ್ಕೆ ಏನಂತಾರೆ ಬುದ್ಧಿವಾದ, ಬುದ್ಧಿವಾದ ಅಂತಲ್ಲ, ಜ್ಞಾನವನ್ನು ಹಂಚ್ತಾ ಹೋದವರು, ದೇವತಾ ಮನುಷ್ಯ ಥರ. ಸೊ ನಾನೇನು ಹೇಳೋದಂದರೆ ಲೈಕ್ ದತ್ತಾತ್ರೇಯ ಅಂದರೆ ಮೂರು ಮುಖವುಳ್ಳ. ಸೊ ಯಾರ್ಯಾರು? ಬ್ರಹ್ಮ, ವಿಷ್ಣು ಮತ್ತು ಶಿವ ಮಹೇಶ್ವರ. ನಾನು ಏನು ಹೇಳ್ತಿದ್ದೆ, ದತ್ತಾತ್ರೇಯ ಬಂದ್ಬಿಟ್ಟು ದತ್ತಾತ್ರೇಯರು ಅತ್ರಿ ಋಷಿ ಮತ್ತು ಒಂದೇ ನಿಮಿಷ ಕನ್ಫರ್ಮ್ ಮಾಡ್ಕೊಂಬಿಡ್ತೀನಿ. ಹಾಂ, ದತ್ತಾತ್ರೇಯ ಬಂದ್ಬಿಟ್ರು ಅತ್ರಿ ಋಷಿ ಮತ್ತು ಅನುಸೂಯ ದೇವಿ ಎಂಬವರಿಗೆ ಹುಟ್ಟಿದ್ದು. ನಾನು ನಮಗೇನು ನಾನು ಓದಿದ್ದೇನಿದೆ ಅದನ್ನು ನಾನು ನಿಮಗೆ ತಿಳಿಸ್ಕೊಳ್ಬಲ್ಲೆ. ಸೊ ಈ ರೀತಿ ಆತ ಇದನ್ನ ಏನಂತಾರೆ, ಆತ ಬೇಸಿಕಲಿ ಬಂದ್ಬಿಟ್ಟು ಸೃಷ್ಟಿಕರ್ತ, ರಕ್ಷಕರ್ತ, ವಿನಾಶಕಕರ್ತ. So like protector, destroyer and ultimate source of power, ultimate source of the power ಅದೇ ರೀತಿ ಹೇಳ್ಬೋದು. ಇವಾಗ ನಿಮಗೆ ಅಂದಾಜು ಮೇಲ್ಮೇಲೆ ಮೇಲ್ಮೇಲೆ ನಾನು ಹೇಳಿರೋ ಒಂದು ಹಿಸ್ಟ್ರಿ ನಿಮಗೆ ಅಂದಾಜು ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಮೂರು ಡೈನೆಸ್ಟಿಗಳು ಆಳ್ವಿಕೆ ಆಳ್ವಿಕೆ ಅಲ್ಲ, ಮೂರು ಡೈನೆಸ್ಟಿ ಆಳಿದವರು ಇಲ್ಲಿಗೆ ಏನಂತಾರೆ ಮೋಕ್ಷ ಪಡೀಲಿಕ್ಕೆ ಬಂದರು ಅನ್ನೋ ಇತಿಹಾಸದ ವಾಡಿಕೆ ಒಂದು. ಎರಡನೇದು, ಆಮೇಲೆ ನಾನು ಆಗಲೇ ಇನ್ನೊಂದು ಹೇಳೋದು ಮರ್ತೋದೆ. ಸಾವಿರದ ಒಂಬೈನೂರ ಆ ಇಸವಿಯಲ್ಲಿ ರಸೂಲ್ ಖಾನ್ ಎಂಬ ನವಾಬರು ಇಲ್ಲೇನು Junagadhನ ಏನಂತಾರೆ ಆಳ್ತಿದ್ರು, ಅವರು ಇದನ್ನೆಲ್ಲ ಏನಂತಾರೆ ಭದ್ರತೆ ಮಾಡಿದರು. ನಂತ ತದನಂತರ ಏ ರೋಪ್ವೇಗೆ ಪ್ರಪೋಸಲ್ ಬಂದು ಅವೆಲ್ಲ ಇವಾಗ ಆಗಿರೋದು. ಸೊ ಇದು ಸಾವಿರದ ಒಂಬೈನೂರ ಎಂಬತ್ತ್ಮೂರಲ್ಲೇ ಬಂದಿತ್ತು. ಆ್ಯಂಡ್ ಮತ್ತೊಂದು ಇಂಪಾರ್ಟೆಂಟ್ ನಿಮಗೆ ಇನ್ಫಾರ್ಮೇಷನ್ ಏನಂದರೆ, ಈ ಗಿರಿನಾರ್ ಬೆಟ್ಟ ಏನಿದೆ, ಸೊ ಟಾಪಿಂದ ಮೇಲ್ಗಡೆ ಮೂರು ಸಾವಿರದ ಏಳ್ನೂರ ಐವತ್ತೇಳು ಅಡಿ, ಸಾವಿರದ ನೂರ ಮೂವತ್ತು ಮೀಟರ್ ಹೈಟಲ್ಲಿರೋದು. ಸ್ನೇಹಿತರೆ, ಇಷ್ಟೇ ಈ ವಿಡಿಯೋ ಇಲ್ಲಿಗೆ. ಇಲ್ಲಿಂದ ನಾವು ನೆಕ್ಸ್ಟು ನಾಲ್ಕು ಸಾವಿರ ಸ್ಟೆಪ್ಸ್ ಕೆಳಗಿಳಿದು ಮತ್ತು ರೋಪ್ವೇ ಹತ್ರ ಏನಿತ್ತು ಆ ರೋಪ್ವೇ ಹತ್ರ ಹೋದ್ವಿ. ರೋಪ್ವೇಯಲ್ಲಿ ಕೂತು ಸ್ವಲ್ಪ ಹಾಡಾಡ್ತಾ, ಸೊ ವ್ಯೂಸ್ನ ಎಂಜಾಯ್ ಮಾಡ್ತಾ ನಾವು ಕೆಳಗಿಳಿದು ಎಂತಾರೆ ನೆಕ್ಸ್ಟು ಊಟದ ಕಡೆ ಹೋದ್ವಿ. ಸೊ ಇಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ, ಇದು ಕೂಡ ನೇಮಿನಾಥ ಮಂದಿರ ಡೆವಲಪ್ಡ್. ಇದೇನು ನೋಡ್ತಾ ಇದ್ದೀರಾ, ಇದು ಪೂರ್ತಿ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಇಲ್ಲಿಂದ ಸೀದಾ ರೋಪ್ವೇ ಹೋಗೋ ಜರ್ನಿ ತೋರಿಸ್ತೀನಿ ನೋಡಿ.
आ गया, दोनों बैग आ गए। तुम
ಮಾತು ಬರುತ್ತಿಲ್ಲ, ಕಿವಿ ಕೇಳಿಸುತ್ತಿಲ್ಲ ಸ್ನೇಹಿತರೆ. ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಡೋರ್ ಕ್ಲೋಸ್ ಆಗುತ್ತೆ.
अपनी ग्यारह बजे चलना है, अपन आराम से छः सात बजे तक।
चलो फिर से सब बोलो ओम हनुमंते नमः।
ओम हनुमते नमः।
ಓ ಹನುಮಂತೆ ನಮಃ.
भगवान रक्षा करना।
Bhai, descending is very thrilling.
यहाँ पे दो स्कैम्स पता चले, ठीक है।
So basically ವಿಡಿಯೋದಲ್ಲಿ ಅಕ್ಕ ಏನು ಹೇಳ್ತಾ ಇದ್ದಾರೆ ಅಂದರೆ, ಲೈಕ್ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ ಅಂದರೆ, ಸೊ ಅಪ್ ಆ್ಯಂಡ್ ಡೌನು ನೀವು ರೋಪ್ವೇದು ಬಿಲ್ ತೊಗೊಂಡ್ರೆ ಸೊ ಒನ್ ಪರ್ಸನ್ಗೆ ಸವ ಎಂತಾರೆ ಸಿಕ್ಸ್ ಫಿಫ್ಟಿ ರುಪೀಸ್ ಬೀಳುತ್ತೆ. ಬಟ್ ಅದೇ ನೀವು ಮೇಲ್ಗಡೆ ಮತ್ತು ಕೆಳಗಡೆ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡ್ರೆ ಎಕ್ಸ್ಟ್ರಾ ಪೇ ಮಾಡ್ತೀರಾ. ಸೊ ಲೈಕ್ ಇದನ್ನು ಸ್ಕ್ಯಾಮ್ ಮಾಡ್ತಾರೆ. ಎನಿ how ಮೇಲೆ ಹೋಗಿದ್ದು ರೋಪ್ವೇ ಕೆಳಗೆ ಬರಲೇಬೇಕು. ಅದಕ್ಕೋಸ್ಕರ ಲೈಕ್ ಬಿಸ್ನೆಸ್ ಮೈಂಡೆಡಿಂದ ಅವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಸೊ ರೋಪ್ವೇ ಕ್ಲೋಸ್ ಆಗುತ್ತೆ ಕ್ಲೋಸ್ ಆಗುತ್ತೆ ಅಂತೇಳಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
भी खा रहे हैं तो हमेशा उनका जो है रॉ मटेरियल चेक कर लें।
ಬೇಸಿಕ್ಲಿ ಈ ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಾವೇನು ಹೋಗಿದ್ವಿ ಗಿರ್ನಾರಿಗೆ, ಗಿರ್ನಾರಿಗೆ ಹೋದಾಗ ಫುಡ್ ವಾಸ್ ವರ್ಸ್ಟ್, ಲೈಕ್ ಫಂಗಸ್ ಇರೋ ಫುಡ್ನ ಎಲ್ಲ ಹಾಗೆ ಇಟ್ಟಿದ್ರು.
ऐसे तो रेस्टोरेंट्स में बुरा ही होता है, बट यहाँ पे लिटरली समोसे पे ग्रीन कलर का फंगस उसमें पूरा दिख रहा था, जब लगता है ना ग्रीन कलर का।
ಸೊ ಅಸಹ್ಯವಾಗಿತ್ತು ಫುಡ್ಡು, ತಿನ್ನಕ್ಕೆ ಹೋಗಬೇಡಿ, ಅವಾಯ್ಡ್ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ ಫಂಗಸ್ ಇದ್ದಿದ್ದ ಕಾರಣ.
नहीं खाओ तो अच्छा है यहाँ के।
ಸ್ನೇಹಿತರೆ, ಏನಂದರೆ ಲೈಕ್ ಕಂಪ್ಲೀಟ್ಲಿ ಇಲ್ಲಿ ಗಿರ್ನಾರ್ ಬಂದಾಗ ಫುಡ್ ಅಂತ ಅವಾಯ್ಡ್ ಮಾಡಿರಿ, ಕಂಪ್ಲೀಟ್ ಅವಾಯ್ಡ್ ಮಾಡಿರಿ. Tea, juice, liquid items is better.
अपना कैरी करो, छोटा छोटा कैरी करो यार।
Yes.
उनके आपने बहुत अच्छा गाया है।
सुना सुना
हाँ हाँ हाँ।
लम्हा लम्हा मेरी राहें तन्हा तन्हा आकर मुझे तुम थाम लो, मंजिल मेरी देखे रास्ता मुड़ के जरा अब देख लो, ऐसा मिलन फिर हो न हो, सब कुछ मेरा तुम ही तो हो।
वाह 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 वाह।